Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಕಸ್ತೂರಿ ಮೆಂತೆನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕಸ್ತೂರಿ ಮೆಂತೆ ಮಾಡಬೇಕಾದ್ರೆ ಇಲ್ಲಿ ಮೆಂತೆ ಸೊಪ್ಪು ತೊಗೊಳ್ಳೋದು ಭಾಳ ಮುಖ್ಯ ಆಗ್ತೈತಿ. ಮೆಂತೆ ಸೊಪ್ಪಲ್ಲಿ ಎರಡು ರೀತಿ ಮೆಂತೆ ಸೊಪ್ಪಿರುತ್ತೆ. ಒಂದು ಉದ್ದ ಎಲೆ ಇರುತ್ತೆ, ಇನ್ನೊಂದು ರೌಂಡ್ ಶೇಪ್ ಎಲೆ ಇರುತ್ತೆ. ಇಲ್ಲಿ ರೌಂಡ್ ಇರುವಂಥ ಎಲೆನ ನೀವು ತೊಗೊಳ್ಬೇಕು. ಇದು ಕಸ್ತೂರಿ ಮೆಂತೆಗೆ ಕರೆಕ್ಟಾಗಿ ಬರುತ್ತೆ, ಇದರ ಸ್ಮೆಲ್ ಕೂಡ ಕರೆಕ್ಟಾಗಿ ಆಗ್ತೈತಿ. ಈ ರೀತಿ ನೀವು ಎಲೆ ಅಷ್ಟನ್ನೇ ಬಿಡಿಸಿ ಇಟ್ಕೊಳ್ಬೇಕು. ಇದ್ರ ಕಡ್ಡಿ ಬೇರೋದೆಲ್ಲ ತೊಗೊಳಕ್ಕೆ ಹೋಗಬಾರ್ದು, ಬರೀ ಎಲೆ ಅಷ್ಟನ್ನು ತೊಗೊಳ್ಬೇಕು. ಈ ಮೆಂತ್ಯ ಸೊಪ್ಪನ್ನ ಅಷ್ಟೇ ಜಾಸ್ತಿ ಹೂವು ಅದೆಲ್ಲ ಆಗಿರಬಾರ್ದು, ಭಾಳ ಎಳಿದು ಕೂಡ ಇರಬಾರ್ದು. ಕರೆಕ್ಟಾಗಿರುವಂಥ ಒಂದು ಮೆಂತ್ಯ ಸೊಪ್ಪನ್ನು ತೊಗೊಳ್ಬೇಕು. ಹೂವು ಮತ್ತು ಬೆ ಕಾಯಿ ಅದೆಲ್ಲ ಆದ್ರೆ ಅದು ಟೇಸ್ಟ್ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ಎಲೆನೂ ಕೂಡ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಪ್ರತಿಯೊಂದನ್ನು ಇಲ್ಲಿ ನೀಟಾಗಿ ಸೋ ಸೋಸಿ ಇಟ್ಕೊಳ್ಬೇಕು. ಇಟ್ಕೊಂಡು ಆಮೇಲೆ ಇದನ್ನು ನೀವು ನೀರು ಹಾಕಿ ಕ್ಲೀನಾಗಿ ತೊಳ್ಕೊಳ್ಬೇಕು. ನೀವು ಓವೆನ್ ಇದ್ದರೆ ಓವೆನಲ್ಲೇ ಇದನ್ನು ಡ್ರೈ ಮಾಡ್ಕೊಳ್ಬಹುದು. ಓವೆನ್ ಇಲ್ಲ ಅಂದರೆ ಬಿಸಿಲಲ್ಲೂ ಕೂಡ ಮಾಡ್ಕೊಳ್ಬಹುದು. ಬಿಸಿಲಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಪೂರ್ತಿ ಎಲೆ ಎಲ್ಲ ಬಿಡಿಸ್ಕೊಳ್ಬೇಕು ಒಂದೊಂದಾಗಿಯೇ. ಪೂರ್ತಿ ಎಲೆನೆಲ್ಲ ಬಿಡಿಸ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ಬೇಕು. ಈ ಥರ ನೀವು ಮಾಡಿಟ್ಕೊಂಡ್ರೆ ಇದನ್ನು ನೀವು ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಇದನ್ನು ಫ್ರಿಜ್ಜಲ್ಲೇ ಇಡಬೇಕಂತ ಇಲ್ಲ, ಕ ಹೊರಗಡೆ ಕೂಡ ನೀವು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಬಹುದು. ಯಾವಾಗ ಅಂದರೆ ಅವಾಗ ನಿಮ್ಗೆ ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಬರ್ತೈತಿ. ಕೆಲವು ಟೈಮಲ್ಲಂತೂ ಭಾಳ ಕಡಿಮೆ ರೇಟಿಗೆ ಮೆಂತ್ಯ ಸೊಪ್ಪು ಸಿಗ್ತಾ ಇರ್ತೈತಿ. ಇವಾಗಂತೂ ನಮ್ಮೂರಲ್ಲಿ ಐದು ರೂಪಾಯಿಗೆ ಒಂದು ಮೆಂತ್ಯ ಸೀಡು ಸಿಗ್ತೈತಿ. ಇಂಥ ಟೈಮಲ್ಲಿ ನೀವು ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಪ್ರತಿಯೊಂದು ಅಡುಗೆಗೂ ಇದನ್ನು ಯೂಸ್ ಮಾಡ್ಕೊಳ್ಳೋಕೆ ಬರ್ತೈತಿ. ಮತ್ತು ಯಾವಾಗಂದ್ರೆ ಅವಾಗ ಅದು ಸಿಗೋದಿಲ್ಲ ತಪ್ಪಲ, ಅವಾಗ ತಪ್ಪಲ ಪಲ್ಯ ಅಂಥ ಟೈಮಲ್ಲಿ ನಿಮಗೆ ಇದನ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗ್ತೈತಿ. ಈ ಥರ ನೀವು ಕಡಿಮೆ ರೇಟ್ ಇರುವಾಗ ಅಥವಾ ಸೀಸನಲ್ಲಿ ಇರ್ ಸಿಗ್ತೈತಿ, ಅವಾಗ ತಂದು ಸೋಸಿ ಈ ಥರ ಮಾಡಿ ಇಟ್ಕೊಳ್ಬೋದು. ಪದೇ ಪದೇ ಇವಾಗ ಮೆಂತ್ಯ ಸೊಪ್ಪಿನ ಪಲ್ಯ ಎಲ್ಲ ಮಾಡಿದರೆ ಇಷ್ಟ ಆಗೋದಿಲ್ಲ, ಆವಾಗ ನಾವು ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇವಾಗ ಇದನ್ನು ನೀರು ಹಾಕಿ ಕ್ಲೀನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಇದನ್ನು ಪೂರ್ತಿಯಾಗಿ ಒಂದು ಬಟ್ಟೆಲಿ ಹಾಕಿ ಒಣಗಿಸ್ಕೊಳ್ಬೇಕು. ಕೆಲವು ಸಾರಿ ಇದಕ್ಕೆಲ್ಲ ಎಣ್ಣೆ ಎಲ್ಲ ಹೊಡೆದಿರ್ತಾರೆ, ಹಾಗಾಗಿ ಕ್ಲೀನಾಗಿ ನಾವು ಇದನ್ನ ತೊಳ್ಕೊಳ್ಬೇಕು. ಮತ್ತು ಇದರಲ್ಲಿ ಸ್ವಲ್ಪ ಮಣ್ಣು ಅದೆಲ್ಲ ಇರ್ತೈತಿ, ಇದರಲ್ಲಿ ಯಾವುದೇ ರೀತಿ ಮಣ್ಣು ಅದಿಲ್ಲದೆ ಇರೋ ಥರ ಎರಡು ಸಾರಿ ನೀಟಾಗಿ ಇದನ್ನು ತೊಳ್ಕೊಳ್ಬೇಕು. ತೊಳ್ಕೊಂಡು ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಬಿಸಿಲಲ್ಲಿ ಇದನ್ನು ಒಂದು ಒಂದಿನ ಅಥವಾ ಎರಡು ದಿನದವರೆಗೂ ನಾವು ಇದನ್ನು ಒಣಗಿಸ್ಕೊಳ್ಬೇಕು. ಒಂದಿನ ಒಣಗಿಸಿದ್ರೆ ಒಣಗತ್ತೆ, ಆದರೂ ಎರಡು ದಿನ ಇದನ್ನು ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋದ್ರಿಂದ ಎರಡು ದಿನ ಇದನ್ನು ಒಂದು ಹನ್ನೆರಡು ಗಂಟೆ ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆ ನಾವು ಇದನ್ನು ಒಣಗಿಸಿ ಇಟ್ಕೊಳ್ಬೇಕು. ಅವಾಗಿದು ನೀಟಾಗಿ ಇದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಪೂರ್ತಿಯಾಗಿ ಹೋಗ್ತೈತಿ. ಎಷ್ಟು ದಿನ ಇಟ್ಟರು ಇದು ಕೆಡೋದಿಲ್ಲ. ಆ ರೀತಿ ನಾವು ಮಾಡಿ ಇಟ್ಕೊಳ್ಬೇಕು. ಇವಾಗೆಲ್ಲ ನಾನು ಇದನ್ನ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಮೇಲ್ಗಡೆ ಹೋಗಿ ಒಂದು ಟೆರಸ್ ಮೇಲೆ ನಾನು ಒಂದು ಸೀರೆನ ಹಾಸ್ಬಿಟ್ಟು ಅದರಲ್ಲಿ ಒಣಗೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಒಂದು ಸೀರೆನಲ್ಲಿ ಹಾಕಿ ಅದ್ರ ಮೇಲೆ ಮತ್ತೆ ಬೇಕಿದ್ದರೆ ನೀವು ಇನ್ನೂ ಒಂದು ತಿಳು ಬಟ್ಟೆನ ಹಾಕಿ ಒಣಗಿಸ್ಕೊಳ್ಬೋದು. ಅಂದರೆ ಧೂಳದೆಲ್ಲ ಬೀಳೋದಿಲ್ಲ. ಇದನ್ನು ಹಾಕಿ ಮತ್ತೆ ನಾನು ಮೇಲ್ಗಡೆ ಒಂದು ತಿಳು ಬಟ್ಟೆನ ಹಾಕಿ ಒಣಗಿಸ್ಕೊಂಡೆ. ಇಲ್ಲಾಂದರೆ ಗಾಳಿ ಅದೆಲ್ಲ ಬಿಟ್ಟಾಗ ಧೂಳೆಲ್ಲ ಬಂದು ಕೂತ್ಕೊಳ್ತೈತಿ. ಸ್ವಲ್ಪ ಹಸಿ ಹಸಿ ನೀರಿನ ಅಂಶ ಇರೋದ್ರಿಂದ ಅದೆಲ್ಲ ಹಿಡ್ಕೊಂಡು ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಮೇಲ್ಗಡೆ ಒಂದು ಬಟ್ಟೆನ ಹಾಕಿ ಒಣಗಿಸಿದ್ರು ಪರವಾಗಿಲ್ಲ. ಆ ಥರ ಮಾಡಿ ನೀವು ಒಣಗಿಸ್ಕೊಂಡ್ರೆ ನೀಟಾಗಿ ಒಣಗ್ತೈತಿ. ಓವೆನ್ ಇರೋರಂತೂ ಅದರಲ್ಲೇ ಒಣಗಿಸ್ಕೊಳ್ಬಹುದು. ಈ ಥರ ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಆಗ್ತೈತಿ. ಇವಾಗಿದು ಎಲ್ಲ ಹಾಕಿ ಇಟ್ಕೊಂಡಿರೋದು ಪೂರ್ತಿಯಾಗಿದು ಒಣಗಬೇಕು. ಆಮೇಲೆ ನೀವು ಒಂದು ಪಾತ್ರೆ ಒಳಗೆ ಹಾಕಿ ಕೂಡ ಒಣಗಿಸ್ಕೊಳ್ಬೋದು ಮಾರನೇ ದಿನ. ಇವಾಗಿದು ನೀಟಾಗಿ ರೆಡಿ ಆಗೈತಿ, ನೀವು ನೋಡ್ಬೋದು. ಇದೆಲ್ಲನೂ ರೆಡಿ ಆಗೈತಿ. ಸ್ವಲ್ಪ ಹೆಚ್ಚಿಗಿದ್ರೆ ಸಾಕೆಲ್ಲ ಪೌಡ್ರ್ ಥರ ಆಗ್ತೈತಿ, ಪೂರ್ತಿ ಡ್ರೈ ಆಗಬೇಕು. ನೋಡಿದ್ರಲ್ಲ ಯಾವ ಥರ ಆಗಿದೆ ಅಂಥೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕಸ್ತೂರಿ ಮೆಂತೆನ ಮನೆಯಲ್ಲಿ ಯಾವ ರೀತಿ ಮಾಡಿ ಇಟ್ಕೊಳ್ಬಹುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.